ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿರುವ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಹೆನ್ನಾಗರ ಹ್ಯಾಪ್ಕಾಮ್ಸ್ ಬಾಬುರೆಡ್ಡಿರವರು, ಉಪಾಧ್ಯಕ್ಷರಾಗಿ ಎಸ್ ನಂಜಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ವಿದ್ಯಾರಾಣಿರವರು ತಿಳಿಸಿದರು. ಇನ್ನು ಈ ವೇಳೆ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಹಾಪ್ಕಾಮ್ಸ್ ಬಾಬುರೆಡ್ಡಿರವರು ಮಾತನಾಡಿ, ನಾನು ಕಳೆದ ಐದು ವರ್ಷಗಳ ಕಾಲ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ ಎಂದರು. ಸಂಘವು ಮತ್ತಷ್ಟು ಅಭಿವೃದ್ಧಿ ಕಾಣಲಿ, ಸರ್ಕಾರ ಮತ್ತು ಸಂಘದಿಂದ ದೊರೆಯುವಂತಹ ಸೌಲಭ್ಯಗಳು ಸಾರ್ವಜನಿಕರ ಕೈ ಸೇರಲಿ ಎಂಬ ಉದ್ದೇಶದಿಂದ ಸಂಘದ ಎಲ್ಲ ನಿರ್ದೇಶಕರುಗಳು ಮತ್ತು ಸ್ಥಳೀಯ ಮುಖಂಡರುಗಳು ಒಮ್ಮತದಿಂದ ನನ್ನನ್ನು ಮತ್ತೊಮ್ಮೆ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಸಂಘವನ್ನು ಜಿಲ್ಲೆಯಲ್ಲೇ ಮಾದರಿ ಸಂಘವನ್ನಾಗಿ ಮಾಡುತ್ತೇನೆ. ಜೊತೆಗೆ ಸರ್ಕಾರ ಮತ್ತು ಸಂಘದಿಂದ ದೊರೆಯುವಂತಹ ಎಲ್ಲ ಸೌಲಭ್ಯಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸವನ್ನು ಮಾಡುತ್ತೇನೆ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳಾದ R K Ramesh, H C Nagaraj, H V Babureddy, T Thippeswamy, C Kempegowda, V Nandakumar, G Mariswamy, Sriramareddy, S Nagaratna, B Prema ಮತ್ತು ಸ್ಥಳೀಯ ಮುಖಂಡರುಗಳು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ Kachanayakanahalli, Anekal taluk, Bengaluru one nought five ಇದರ ಪದಾಧಿಕಾರಿಗಳ ಚುನಾವಣೆ ಇವತ್ತು ಏಳು ಹತ್ತು ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಹೆನ್ನಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪದಾಧಿಕಾರಿಗಳ ಚುನಾವಣೆ ಇತ್ತು. ಇವತ್ತಿನ ದಿನ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷದ ಅವಧಿ ಅವಧಿಯವರೆಗೆ ಎಂ ಬಾಬುರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸುತ್ತೇನೆ. ಉಪಾಧ್ಯಕ್ಷರಾಗಿ ಎಸ್ ನಂಜಪ್ಪ ಅವರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸುತ್ತೇನೆ. ಎಲ್ಲರಿಗೂ ವಂದನೆಗಳು. Thank you.
ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಎರಡೇ ಎರಡು ಅಪ್ಲಿಕೇಶನ್ ಹಾಕಿದ್ದಾರೆ. ಅಪ ಅಧ್ಯಕ್ಷರ ಸ್ಥಾನಕ್ಕೆ ಎಂ ಬಾಬು ರೆಡ್ಡಿಯವರು, ಉಪಾಧ್ಯಕ್ಷರಿಗೆ ನಂಜಪ್ಪನವರು ಎರಡೇ ಅಪ್ಲಿಕೇಶನ್ ಹಾಕಿರೋದ್ರಿಂದ ಇಬ್ಬರು ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಸೊಸೈಟಿ ಮುಂದಿನ ದಿನದಲ್ಲಿ ಈ ಜಾಗದಲ್ಲಿ ಒಳ್ಳೆಯ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂದ್ಬಿಟ್ಟು ಎಲ್ಲರ ಒಂದು ಸಾಮರ್ಥ್ಯದಿಂದ ಏನು ಇವತ್ತು ಹನ್ನೆರಡು ಜನ ಇದ್ದೀವಿ, ಹನ್ನೆರಡು ಜನ ಮೆಂಬರನ್ನು ಬಾಬು ರೆಡ್ಡಿನೇ ಆಗಬೇಕು ಈ ಸೊಸೈಟಿಗೆ ಅಂದ್ಬಿಟ್ಟು ಎಲ್ಲರ ಸಹಕಾರದಿಂದ ಇವತ್ತು ಬಾಬು ರೆಡ್ಡಿಯವ್ರನ್ನ ಅಧ್ಯಕ್ಷರಾಗಿ, ನಂಜಪ್ಪವ್ರನ್ನ ಉತ್ ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆ ಮಾಡಿದ್ದೀವಿ. ಅವ್ರು ಅವ್ರಿಗೆ ನಮ್ಮ ಸಹಕಾರ ಯಾವಾಗಲೂ ಇರ್ತೈತೆ. ಈ ಸೊಸೈಟಿ ಒಳ್ಳೆಯ ಒಂದು ಬಿಲ್ಡಿಂಗ್ ಕಟ್ಟಿ ಇನ್ನೂ ಹೆಚ್ಚಿನ ಒಂದು ವಹಿವಾಟನ್ನು ನಡೆಸಿ ಉನ್ನತ ಸ್ಥಾನಕ್ಕೆ ಈ ಒಂದು ಸಹಕಾರಿ ಸಂಘವನ್ನು ತಗೊಂಡೋಗಲಿ. ಅವ್ರಿಗೆ ನಮ್ಮ ಸಹಕಾರ ಯಾವಾಗಲೂ ಅವ್ರಿಗೆ ಇರ್ತೈತೆ. ಒಳ್ಳೆಯದಾಗಲಿ, ಅವ್ರಿಗೆಲ್ಲ ಶುಭವಾಗಲಿ ಅಂದ್ಬಿಟ್ಟು ಶುಭವನ್ನು ಬಯಸ್ತೇನೆ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ.
ಹೆನ್ನಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಈ ದಿನ ಎಲ್ಲ ನಿರ್ದೇಶಕರು ಸೇರಿ ಹನ್ನೆರಡು ಜನ ನಾವು ಎಲ್ಲ ಆಯ್ಕೆಯಾಗಿದ್ವಿ. ಈ ದಿನ ಅಧ್ಯಕ್ಷರ ಚು ಮತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಎಂ ಬಾಬು ಆದ ನನ್ನನ್ನು ಮತ್ತು ನಂಜಪ್ಪನವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಮೊದಲಿಗೆ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಯವರಿಗೆ ಹೃತ್ಪೂರ್ವಕ ಪೂರಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದಾಗಿ ಅದೇ ರೀತಿಯಾಗಿ ಚುನಾವಣಾಧಿಕಾರಿಗಳಾದಂಥ ನಮ್ಮ ವಿದ್ಯಾರಾಣಿ ಮೇಡಮ್ನವರು ಎಲೆಕ್ಷನ್ ಸ್ಟಾರ್ಟ್ ಆದಾಗಲಿಂದ ಭಾಳ ಅಚ್ಚುಕಟ್ಟಾಗಿ ಈ ಒಂದು ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಸಹಕಾರ ಚುನಾವಣಾ ಆಯೋಗದ ತಂಡಕ್ಕೆ ಅವ್ರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ B D C C bank ಪ್ರತಿನಿಧಿಯಾಗಿ ರಮೇಶ್ರವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ವಂದನೆಗಳನ್ನು ಗ್ರಾಮ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದಿದ್ದಾರೆ, ಅವ್ರಿಗೂ ಸಹ ವಂದನೆಗಳನ್ನು ಅರ್ಪಿಸುತ್ತಾ, ಈಗ ಕಳೆದ ಐದು ವರ್ಷದಿಂದ ನಾನು ಈ ಒಂದು ಸಂಘದಲ್ಲಿ ಅಧ್ಯಕ್ಷನಾಗಿದ್ದೆ. ಅದೇ ನಂಬಿಕೆಯನ್ನು ಇಟ್ಕೊಂಡು ನಾವು ಜನಪರ ಮತ್ತು ರೈತ ಪರ ಹಾಗೂ ಗ್ರಾಹಕರಿಗೆ ಮಾಡಿದ ಸೇವೆಯನ್ನು ಗುರುತಿಸಿ ಮತ್ತೊಮ್ಮೆ ನೀವೇ ಇರಬೇಕು ಅಂಥೇಳಿ ಎಲ್ಲ ನಿರ್ದೇಶಕ ಮಂಡಳಿಯವರು ನಾನೆಷ್ಟೇ ನೀವು ಆಗಿ ಅಧ್ಯಕ್ಷರು ಅಂಥೇಳಿ ಐದು ವರ್ಷ ಐದು ಜನ ಮಾಡಿ ಅಂತ ಹೇಳಿದರೆ ಕೇಳಿದೆ ಕೇಳದೆ ನನ್ನ ಮೇಲೆ ಅವರು ವಿಶ್ವಾಸ ಇಟ್ಟು ನೀವೇ ಅಧ್ಯಕ್ಷರಾಗಿರಬೇಕು, ಇನ್ನೇ ಮುಂದೆ ಈ ಒಂದು ಏನು ನಬಾರ್ಡಿಂದ ನಲ್ವತ್ತು ಲಕ್ಷ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಕಟ್ಟಡ ಕಟ್ಟೋಕ್ಕೆ, ಅದು ಕಟ್ಟಡ ಕಟ್ಟಬೇಕು, ಮತ್ತು ಈ ಒಂದು ಕೆ ಸಿ ಸಿ ಲೋನ್ಸು ಕೊಡಿಸ್ಬೇಕು. ಆಮೇಲೆ ಈ ಒಂದು ಸೆ ಕೇಂದ್ರ ಸರ್ಕಾರದಿಂದ ನೇರವಾಗಿ ಈಗ ಈ ಒಂದು ಎಲ್ಲ ಪ್ಯಾಕ್ಸ್ಗಳನ್ನೂ ನಮ್ಮ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸ್ಟ್ರೆಂಥನ್ ಮಾಡೋದಕ್ಕೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಇನ್ನೇನು ನಮ್ಮ ಪ್ಯಾಕ್ಸ್ ವ್ಯಾಪ್ತಿನಲ್ಲಿ ಏನು ಬರ್ತದೆ, ಹೆಬ್ಬಗೋಡಿ, ಈ ಒಂದು ಹೆನ್ನಾಗರ ಮತ್ತು ಬೊಮ್ಮಸಂದ್ರ ಮೂರು, ಹೆಬ್ಬಗೋಡಿ ನಗರಸಭೆ, ಬೊಮ್ಮಸಂದ್ರ ಪುರಸಭೆ, ಹೆನ್ನಾಗರ ಪಂಚಾಯತಿನಲ್ಲಿ ಈ ಗ್ಯಾಸ್ ಕನೆಕ್ಷನ್ನು ಸ್ಯಾಂಕ್ಷ ಗ್ಯಾಸ್ ಕನೆಕ್ಷನ್ಗಳು ಏನು ಬರ್ತದೆ ಅವೆಲ್ಲನೂ ನಮ್ಮ ಒಂದು ಪ್ಯಾಕ್ಸ್ನಿಂದ ನಡೆಸಬೇಕಾಗ್ತದೆ. ಹೊಸದಾಗಿ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಮತ್ತು ಪೆಟ್ರೋಲ್ ಬಂಕ್ಸೂ ನಾವು ನಡೆಸಬೇಕಾಗ್ತದೆ. ಆಮೇಲೆ ಈ ಒಂದು ಡೈಲಿ ವೇಜಸ್ ಎಂಪ್ಲಾಯೀಸ್ದು ಅವ್ರದ್ದು ಸಹ ನಾವೇ ಇನ್ನು ಮುಂದೆ ನಿರ್ವಹಣೆ ಮಾಡಬೇಕಾಗ್ತದೆ. ಮತ್ತು ನಾವೆಲ್ಲ ಚುನಾ ಆಡಳಿತ ಮಂಡಳಿಯವರೆಲ್ಲ ಯೋಚನೆ ಮಾಡಿದ್ದೀವಿ, ಬ್ಯಾಂಕಿಂಗ್ ಮಾಡಿ ಈ ಒಂದು ಅಡಮಾನ ಸಾಲ ಮತ್ತು ಆಭರಣ ಸಾಲ ಮತ್ತು ಈ ಈ ಒಂದು ಪಿಗ್ಮಿ ಕಲೆಕ್ಷನ್ ಮಾಡಿ ಈ ಒಂದು ಮೈಕ್ರೋ ಫೈನಾನ್ಸ್ನ ಸ್ಟಾರ್ಟ್ ಮಾಡಬೇಕು. ಮತ್ತು ಸ್ಟ್ಯಾಂಪು ಇದೆಲ್ಲ ಮಾಡಬೇಕು. ಆಮೇಲೆ ಈ ಒಂದು ಫರ್ಟಿಲೈಸರ್ ಲೈಸೆನ್ಸ್ ನಮ್ಮದು ಮೊದಲಿತ್ತು, ಅದು ರಿನ್ಯೂವಲ್ ಮಾಡಿ ಇಫ್ಕೋನಿಂದ ಈ ಒಂದು ಫರ್ಟಿಲೈಸರ್ಸ್ ಏನಿದೆ ಡಿ ಎ ಪಿ, ಯೂರಿಯಾ ಮತ್ತು ಪೆಸ್ಟಿಸೈಡ್ಸ್ನೆಲ್ಲ ಒಂದು ಹಂಗೆ ಮಳಿಗೆ ಮಾಡಿ ಮಾಡಬೇಕು ಅಂಥೇಳಿ ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊರಿಸಿದ್ದಾರೆ. ಅವರ ನಂಬಿಕೆಯನ್ನು ನಾನು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಸಂಘ ನಮ್ಮ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಉತ್ತಮ ಸಹಕಾರ ಸಂಘವಾಗಿ ಮಾಡಲು ಶ್ರಮಿಸ್ತೀನಿ ಅಂಥೇಳಿ ಈ ಮೂಲಕ ಎಲ್ಲರ ಪರವಾಗಿ ನಾನು ಆಶ್ವಾಸನೆಯನ್ನು ಕೊಟ್ಟು ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕ ಮಂಡಳಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೈತರಿಗೆ ಕೃಷಿ ಉತ್ಪನ್ನಗಳ ಏನು ಸಲಕರಣೆಗಳ ಬಗ್ಗೆ ಒಂದೇನಾದ್ರು ಏನೋ ಸಬ್ಸಿಡಿ ಥರದಲ್ಲಿ ಏನಾದ್ರು ಕೊಡೋಕೆ ವ್ಯವಸ್ಥೆ ಆಗುತ್ತಾ?
ಏನು ಫರ್ಟಿಲೈಸರ್ ಶಾಪ್ಸ್ಗೆ ಬರ್ತದೆ ಅದು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಇದೆ ಅದು ನಾವು ಸಂಘ ಸಂಸ್ ಸಂಘ ಮಳಿಗೆ ಓಪನ್ ಮಾಡಿ ಅದ್ರ ಮೂಲಕ ಪೂರೈಸ್ತೀವಿ. ಮುಂದಿನ ದಿನಗಳಲ್ಲಿ ಯಾವ್ಯಾವುದು ಸಬ್ಸಿಡಿ ಬರುತ್ತೋ ಅದೆಲ್ಲ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ನನ್ನನ್ನು ಉಪಾಧ್ಯಕ್ಷರು ಮಾಡಿದ್ದಕ್ಕೆ ಹಿರಿಯರಾದಂಥ ಬಾಬುರೆಡ್ಡಿಯವರು, ಹನ್ನೆರಡು ಜನ ನಿರ್ದೇಶಕರಿಗೂ ಎಲ್ಲ ಅಭಿನಂದನೆಗಳು. ಹಾಗೂ ಮದಣ್ಣ ಇದ್ದಾರೆ, ವೆಂಕಟೇಶ್ ಅಣ್ಣು, ನಾಗಣ್ಣು, ಎಲ್ಲರಿಗೂ ಅಭಿನಂದನೆಗಳು.
ಹಾಗೆ ಎಲ್ಲರ್ಗು ಒಳ್ಳೆ ಕೆಲ್ಸಗಳು ಮಾಡಿಕೊಂಡು ಹೋಗ್ತೀನಿ.
ನಮ್ಮ ಕಾಚ್ನ ಹೆನ್ನಾಗರ ವಿ ಎಸ್ ಎಸ್ ಎನ್ ಸಹಕಾರ ಸಂಘದಲ್ಲಿ ಇವತ್ತಿನ ದಿವಸ ಇಪ್ಪತ್ತೈದು ಒಂಬತ್ತು ಇಪ್ಪತ್ತ್ನಾಲ್ಕರಲ್ಲಿ ಚುನಾವಣೆ ಆದಾಗ ನಾವು ಕಾಂಗ್ರೆಸ್ ಆಡಳಿತ ಮಂಡಳಿ ಹನ್ನೆರಡು ಜನ ನಿರ್ದೇಶಕರು, ಟೋಟಲ್ ಕಾಂಗ್ರೆಸ್ ಪಕ್ಷ ಏನಿದೆ ಅದೇ ಹನ್ನೆರಡು ಜನನೂ ಕಾಂಗ್ರೆಸ್ ಆಗಿ ನಾವು ಅಭ್ಯರ್ಥಿಗಳಾಗಿ ಬಂದಿದ್ರಿ. ಇವತ್ತು ಏಳನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ಇಸ್ವಿನಲ್ಲಿ ನಾವೊಂದು ಪದಾಧಿಕಾರಿಗಳ ಚುನಾವಣೆ ಇಟ್ಕೊಂಡಿದ್ರಿ. ಈಗ ನಾವೆಲ್ಲರೂ ಏನು ಹನ್ನೆರಡು ಜನ ನಿರ್ದೇಶಕರಿದ್ರಿ, ನಾವೆಲ್ಲರೂ ಸೇರಿ ಇನ್ನು ಮುಂದೆ ಐದು ವರ್ಷದಲ್ಲಿ ಬಾಬು ರೆಡ್ಡಿಯವರು ಅಧ್ಯಕ್ಷರಾಗಿದ್ದರು. ಆದರೆ ಈ ಒಂದು ಮುಂದಿನ ಒಂದು ಕಟ್ಟಡ ಕಟ್ಟೋದಕ್ಕಾಗಲಿ ಏನೇ ಆಗಲಿ ನಮಗೆಲ್ಲರಿಗೂ ದಾರಿ ತೋರಿಸ್ಬೇಕು ಅಂತೇಳಿ ಅವ್ರನ್ನೇ ನಾವು ನೇಮಕ ಮಾಡಿ ಅವ್ರನ್ನ ಮುಂದೆ ಕುಳ್ಸಿದ್ದೀರಿ. ಅವ್ರು ನಮ್ಗೆ ದಾರಿ ತೋರಿಸಿ ಆಮೇಲೆ ಮುಂದೆ ಅವರು ನಮಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇಳಿ ಅವರು ಒಂದು ಸ್ಥಾನಕ್ಕೆ ಕುಳ್ಸಿದ್ದೀರಿ. ನಾವು ಅವ್ರು ನಮ್ಗೆ ಬೆಂಬಲ ಕೊಟ್ಟು ಮಾಡ್ತಾಯಿದ್ದಾರೆ, ನಾವು ಅವ್ರಿಗೆ ಬೆಂಬಲಿಸಿ ಮಾಡ್ತೀರಿ ಅಂತೇಳಿ ನಾವು ಒಂದು ಇದು ಎರಡು ಮಾತು ಹೇಳಿದ್ದು ನಿಮಗೆಲ್ಲ ಜನ.
ಈ ದಿನ ಹೆನ್ನಾಗರ ಕೃಷಿ ಪತ್ತಿನ ಸಹಕಾರ ಸಂಘದ ನಿಯಮಿತ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಭಾಗವಹಿಸ್ ವಹಿಸಿದಂಥ ಎಲ್ಲ ನಿರ್ದೇಶಕರಿಗೂ ನಾನು ಮೊದಲನೇದಾಗಿ ಸ್ವಾಗತ ಕೋರ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲುತ್ತಾ, ಮತ್ತು ನಮ್ಮ ಬಾಬು ರೆಡ್ಡಿ ಅಣ್ಣವರು ಲಾಸ್ಟ್ ಟೈಮು ಐದು ವರ್ಷಗಳ ಕಾಲ ಭಾಳಷ್ಟು ಯಶಸ್ವಿಯಾಗಿ ಈ ಒಂದು ಸಂಸ್ಥೆನ ನಡೆಸ್ಕೊಂಡು ಹೋಗಿದ್ದಾರೆ, ಭಾಳಷ್ಟು ಶ್ರಮಪಟ್ಟಿದ್ದಾರೆ. ಹಾಗಾಗಿ ಅವ್ರನ್ನೇ ಮತ್ತೆ ಮುಂದಿನ ದಿನಗಳಲ್ಲಿಯೂ ಅವರೇ ಅಧ್ಯಕ್ಷರಾಗಿರಬೇಕು ಅಂತ ನಮ್ಮೆಲ್ಲ ಹನ್ನೊಂದು ಜನ ನಿರ್ದೇಶಕರು ಅವ್ರನ್ನೇ ಆಯ್ಕೆ ಮಾಡಿ ಇವತ್ತು ಅದೇ ರೀತಿಯಾಗಿ ನಂಜಪ್ಪನವ್ರನ್ನೂ ಸಹ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ, ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರು ನಮ್ಮ ಬಾಬಣ್ಣನವರು ಮುಂದಿನ ಐದು ವರ್ಷಗಳ ಕಾಲ ನಮ್ಮ ಇಲ್ಲಿ ಈ ಒಂದು ಸಂಸ್ಥೆಯ ಒಂದು ಚುಕ್ಕಾಣಿ ಹಿಡಿದು ಯಶಸ್ವಿಯಾಗಿ ಮುನ್ನಡೆಸ್ತಾರೆ. ಮತ್ತು ಇಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ರೈತರು ಇರ್ತಕ್ಕಂಥ ಪ್ರದೇಶ ಇದು. ಇಲ್ಲಿ ಈ ಹಿಂದೆ ಒಂದು ಆರ್ಥಿಕ ಹಣಕಾಸು ಸಂಸ್ಥೆ ಅಂತೇಳಿದ್ರೆ ಮೊದಲು ಇದ್ದಿದ್ದು ಇವೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲ, ಕೇವಲ ಈ ಕೃಷಿ ಪತ್ತಿನ ಸಹಕಾರ ಸಂಸ್ಥೆಗಳೇ ಹೆಚ್ಚಿನದಾದಂತಹ ಆರ್ಥಿಕ ನೆರವು ನೀಡ್ತಕ್ಕಂತಹ ಒಂದು ಸಂಸ್ಥೆಗಳಾಗಿದ್ದಾವೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿಯೂ ರೈತರಿಗೆ ನಮ್ಮ ಸರ್ಕಾರಗಳಿಂದ ಬರ್ತಕ್ಕಂಥ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ವ್ಯವಸ್ಥಿತವಾಗಿ ಅವರಿಗೆ ಏನು ಸವಲತ್ತುಗಳು ಬರುತ್ತೋ ಅವುಗಳನ್ನು ತಲುಪಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಎಲ್ಲರೂ ಮಾಡ್ತೀವಿ ಅಂತ ಈ ಮೂಲಕ ನಾವು ಈ ಭಾಗದ ಜನತೆಗೆ ಭರವಸೆ ಕೊಟ್ಟು ಎಲ್ರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.